ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕೆ ಎ ಹೊರಡಿಸಿದ ಏಳ್ನೂರ ಎಂಟು S D F D A group C ವಿವಿಧ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಅಫಿಷಿಯಲ್ ಆಗಿ ಡೇಟ್ ಕೂಡ ಫಿಕ್ಸ್ ಆಗೈತೆ ರೀ. ಇನ್ನು ಅರ್ಜಿ ಸಲ್ಲಿಸೋ ಕೊನೆಯ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಇದ್ದರೂ ಕೂಡ ಈಗ ಆಲ್ರೆಡಿ ಕೆ ಇದಕ್ಕೆ ಅಫಿಷಿಯಲ್ ಆಗಿ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಪ್ರತಿಯೊಂದು ಹುದ್ದೆಗಳದ್ದು ಎಕ್ಸಾಮ್ ಡೇಟನ್ನು ಪ್ರಕಟ ಮಾಡಿರ್ತೈತೆ ರೀ. ಇನ್ನು ನಾಲ್ಕು ದಿವಸ ಅಪ್ಲಿಕೇಶನ್ ಹಾಕಕ್ಕೆ ಟೈಮ್ ಐತ್ರಿ, ವಿಚಾರ ಮಾಡಿ ಹಾಕ್ರಿ. ನಿಮ್ಗೆ ಓದಕ್ಕೆ ಆಕತ್ತಂದ್ರೆ ಹಾಕ್ರಿ, ಇಲ್ಲಾಂದ್ರೆ ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದರೆ ಇಲ್ಲಿ ಜನರಲ್ ಕೆಟಗರಿಗೆ ಏಳ್ನೂರ ಐವತ್ತು ಪ್ಲಸ್ ಪ್ರತಿಯೊಂದು ಹುದ್ದೆಗೆ ನೂರು ರೂಪಾಯಿ ಅಂದ್ರೆ ಕಡಿಮೆ ಅಂದ್ರೂ ಕೂಡ ಒಂದು ಐ ಎಂಟುನೂರಿಂದ ಸಾವಿರ ರೂಪಾಯಿ ಫಿಕ್ಸ್ ಅಂತ ಹೋಗತ್ತದಿ. ನೋಡ್ಕೊಂಡು ಅರ್ಜಿ ಸಲ್ಲಿಸ್ರಿ.
ಸ್ನೇಹಿತರೆ, ಆಲ್ರೆಡಿ ನೀವು ಸಿಲೆಬಸ್ ಅನ್ನು ಕೂಡ ನೋಡಿದ್ರಿ. ಸಿಲೆಬಸ್ ಅಲ್ಲಿ ಏನೇನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು. ಮತ್ತೆ ನಿಮಗೆ old question paper, S D A ಮತ್ತು F D old question paper, ಇವೆಲ್ಲ ನೋಟ್ಸ್ ಸೇರಿ ಎರಡು ನೂರು ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಒನ್ನೂರ ಐವತ್ತು ರೂಪಾಯಿದಲ್ಲಿ ನಿಮಗೆ ಈ ಎಲ್ಲ ಪಿ ಡಿ ಎಫ್ ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋದಾದ್ರೂ ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ ನಿಮಗೆ ಪಿ ಡಿ ಎಫ್ ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ ಎಸ್ ಡಿ ಎಫ್ ಡಿ ಅಲ್ಲ, ಪಿ ಸಿ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, S D A, F D A, village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ ಕೆ ಎಸ್ ಪ್ರಿಲಿಮ್ಸ್ ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರದ ನೋಟ್ಸ್ ಇರ್ತಾವೆ. ಇನ್ನು ಅದೇ ರೀತಿ ನಿಮಗೆ ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ ನೂರು ರೂಪಾಯಲ್ಲಿ ಅವನು ಕೂಡ ಪಿ ಡಿ ಎಫ್ ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಿತ್ತಂದ್ರೆ six to tenth basic notes ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು.
ಸ್ನೇಹಿತರೆ ಸ್ನೇಹಿತರೆ ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಅಫಿಷಿಯಲ್ ಆಗಿ ಬಂದ ಮಾಹಿತಿ ರೀ. ಪ್ರಸನ್ನ ಸರ್ ನುಡ್ದಂತ ನಡೆದಾರ್ರಿ ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಅವ್ರು ಆಲ್ರೆಡಿ ನೋಟಿಫಿಕೇಷನ್ ಮಾಡಿದಾಗ ಹೇಳಿದ್ರು, ನಿಮ್ದು ಆಲ್ಮೋಸ್ಟ್ ಎಲ್ಲ ಡಿಸೆಂಬರ್ ಅಂತ್ಯ ಅಥವಾ ಜನವರಿಯಲ್ಲಿ ಎಕ್ಸಾಮನ್ನು ಮಾಡ್ತೀವಿ ಅಂದಿದ್ರು, ಅದರಂತೆ ನೋಡಿದಾರೆ. ಇಲ್ಲಿ ನೋಡ್ರಿ, ಎಲ್ಲ ಪ್ರತಿಯೊಂದು ಹುದ್ದೆಗೆ ಏನು ಬೇರೆ ಬೇರೆ ಹುದ್ದೆಗಳಿದ್ದಲ್ಲ, ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಡೇಟನ್ನು ಕೂಡ ಮಾಡ್ಯಾರ್ರಿ. ಇಲ್ಲಿ ನೋಡ್ಕೋರಿ, ಕಿರಿಯ ಅಧಿಕಾರಿ ಮತ್ತು ಕಿರಿಯ ಅಭಿಯಂತರರು ಏನು ಇವೆಲ್ಲ ಕೃಷಿ ಮಾರುಕಟ್ಟೆಯಲ್ಲಿ ಏನೇನು ಇದ್ದಲ್ಲ ಹುದ್ದೆಗಳು, ಅದರ ಎಕ್ಸಾಮ್ ಬಂದು ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎಕ್ಸಾಮ್ ಐತ್ರಿ, ಮಧ್ಯಾಹ್ನ ಮೂರಿಂದ ಐದರ ಮಟ ರೀ. ಇನ್ನು ಅದೇ ರೀತಿ ಇಲ್ಲಿ ನೋಡ್ಕೋರಿ, ಭಾಳ ಹುದ್ದೆಗಳದಾವ ರೀ. ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಬೇರೆ ರೀತಿಯ ಡೇಟ್ ಇರುತ್ತೆ ರೀ. ಇದು ಬಂದು ನಾನ್ ಎಚ್ ಕೆಗೆ ಸಂಬಂಧಿಸಿದಂತೆ ಏನು ಹುದ್ದೆಗಳದಲ್ಲ, ಆ ಹುದ್ದೆಗಳದ್ದು ಎಕ್ಸಾಮ್ ಡೇಟ್ ಆಗಿರ್ತದೆ ರೀ. ಎಚ್ ಕೆದು ಬಿಟ್ಟಾರ, ನಾನ್ ಎಚ್ ಕೆದು ಬಿಟ್ಟಾರ ರೀ. ನೀವು ಯಾವುದಕ್ಕೆ ಅರ್ಜಿ ಸಲ್ಲಿಸಿರ್ ನೋಡಿರಿ, ಅದನ್ನೆಲ್ಲರೂ ಕೂಡ ನಿಮ್ದು ಎಕ್ಸಾಮ್ ನೋಡ್ಕೋದು. ಇಲ್ಲಿ S D F D ಆಗಿರ್ಬೋದು, ಪ್ರತಿಯೊಂದು ಹುದ್ದೆ ಅದಾರ. ಇಲ್ಲಿ ಹೈಯೆಸ್ಟ್ ಇರೋದು ಹುದ್ದೆ ರೀ. ಒಟ್ಟಿಗೂ ಕೂಡ ಇಲ್ಲಿ ಎಕ್ಸಾಮ್ ಡೇಟ್ ಬಂದು ನೋಡ್ಕೋರಿ ನೀವು, ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ನಿಮ್ಮದು ಹನ್ನೊಂದು ಒಂದು ಎರಡು ಸಾವಿರ ಇಪ್ಪತ್ತಾರರಂದು ಎಕ್ಸಾಮ್ ನಡೀತದೆ ರೀ. ನಾ ಅದೇ ರೀತಿ ಇಲ್ಲಿ ನೋಡ್ಕೋರಿ, ನೆಕ್ಸ್ಟ್ ಇಲ್ಲಿ ಪ್ರಥಮ ದರ್ಜೆ ಸಹಾಯಕರು, ಇಲ್ಲಿ ಭಾಳ ಪ್ರಥಮ ದರ್ಜೆ ಸಹಾಯಕರು ಆಗಿರ್ಬೋದು, ಸಹಾಯಕ ಹುದ್ದೆಗಳಾಗಿರ್ಬೋದು, ಕೃಷಿ ಮಾರ್ಕೆಟಲ್ಲಿ ಏನೇನೆಲ್ಲ ಇಲಾಖೆಯದ್ದು ಆ ಇಲಾಖೆ ಮತ್ತು ಅದರ ಜೊತೆಗೆ ಹುದ್ದೆಗಳ ಹೆಸರು ಏನೇನಿದ್ದಲ್ಲ ಆ ಹುದ್ದೆಗಳಿಗೆ ಸಂಬಂಧಿಸಿದ ಪ್ರತಿಯೊಂದು ಹುದ್ದೆದು ಕೂಡ ಎಕ್ಸಾಮ್ ಡೇಟನ್ನು ಬಿಟ್ಟಾರೆ.
ಇಲ್ಲಿ ನೋಡ್ಕೋಬೋದು, ದ್ವಿತೀಯ ದರ್ಜೆ ಸಹಾಯಕರಾಗಿರ್ಬೋದು, ಕಿರಿಯ ಸಹಾಯಕರಾಗಿರ್ಬೋದು, ಮಾರಾಟ ಸಹಾಯಕ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಇರ್ತಾವೆ ರೀ. ಸ್ನೇಹಿತರೆ, ಇದು ಪಿ ಡಿ ಎಫ್ ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ತದೆ. ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಆದಷ್ಟು ಜಾಯ್ನ್ ಆಗಿ. ನಿಮ್ಮದು ಡೇಟ್ ಯಾವಾಗ ಐತೆ ಅಂತ ನೋಡ್ಕೊರಿ. ಸ್ಟಡಿಯನ್ನು ಚುರುಕುಗೊಳಿಸಿ. ನಿಮ್ಮ ಕಡೆ ಏನಾದರೂ ಸ್ಟಡಿ ಮೆಟೀರಿಯಲ್ ಅಂದ್ರೆ ನಾವು ಆಲ್ರೆಡಿ ಸ್ಟಡಿ ಮೆಟೀರಿಯಲ್ಗೆ ಸಂಬಂಧಿಸಿ ಸಂಪೂರ್ಣ ಮಾಹಿತಿ ಕೊಟ್ಟಿವಿ, ಅವ್ರನ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬೋದು ರೀ. ಉಚಿತ ಮಾಹಿತಿ ಮತ್ತು ಅದೇ ರೀತಿ ಪ್ರತಿದಿನದ ಅಪ್ಡೇಟ್ಗಾಗಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಆದಷ್ಟು ಜಾಯ್ನ್ ಆಗಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.